ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. 4 ಲಕ್ಷ ಮೌಲ್ಯದ ಮದ್ಯ ಜಪ್ತಿ. ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಅಕ್ರಮವಾಗಿ ಸಂಗ್ರಹಿಸಿದ ಮದ್ಯ ಮನೆಯ ಮೇಲೆ ಅಬಕಾರಿ ಪೊಲೀಸರಿಂದ ದಾಳಿ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ್ ತಾಲೂಕಿನ ಬಸರಕೋಡ್ ಗ್ರಾಮದ ಮನೆಯಲ್ಲಿ ಅಡಗಿಸಿ ಇಟ್ಟ ಸುಮಾರು 4 ಲಕ್ಷ ಮೌಲ್ಯದ ಮದ್ಯವನ್ನ ವಶಕ್ಕೆ ಪಡೆಯಲಾಗಿದೆ. ಖಚಿತ ಮಾಹಿತಿ ಆಧಾರದ ಮೇಲೆ ನಾಗಪ್ಪ ವಡ್ಡರ್ ಎಂಬುವರ ಮನೆಯಲ್ಲಿ ಜಪ್ತಿ ಮಾಡಲಾಯಿತು. ಈ ಪ್ರಕರಣ ಮುದ್ದೇಬಿಹಾಳ್ ಅಬಕಾರಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಇದು ಮುದ್ದೇಬಿಹಾಳದಿಂದ ಪುಂಡಲೀಕ್ ಮುರಾಡ್ ರವರ ವರದಿ.
ಮದ್ಯಪಾನ ನಿಷೇಧದ ಪ್ರಯುಕ್ತ ಮಾಹಿತಿ ಸಂಗ್ರಹಿಸಿ ಒಂದು ಈ ಬಸರಕೋಡು ಗ್ರಾಮ, ಮುದ್ದೇಬಿಹಾಳ ತಾಲೂಕಿನ ಬಸರಕೋಡು ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯವನ್ನು ಸಂಗ್ರಹಿಸಿಟ್ಟಿದ್ದಾರೆ ಎಂಬ ಖಚಿತ ಬಾತ್ಮಿ ಮೇರೆಗೆ ನಮ್ಮ ಸಿಬ್ಬಂದಿಗಳಾದಂಥ BV Rajput ಹಾಗೂ ಕುಮಾರ್ ರೇಖಾ ಅವರು ಹಾಗೂ ನನ್ನ ಎಲ್ಲ ಅಬಕಾರಿ ಸಿಬ್ಬಂದಿಯೊಂದಿಗೆ ಒಂದು ಮನೆ ಮೇಲೆ ದಾಳಿ ಮಾಡಿದಾಗ ನಾಗಪ್ಪ ಹನುಮಂತ ವಡ್ಡರ್ ಅನ್ನುವಂಥ ಒಬ್ಬ ಆರೋಪಿ ಈ ಒಂದು ಕೃತ್ಯ ಎಸಗಿದಂತ ಕಂಡು ಬಂದಿದೆ. ಆಮೇಲೆ ಇದು ಎಲ್ಲ ಮೌಲ್ಯಗಳು ನೋಡಿದಾಗ ಟೋಟಲಿ ಒಂದು 49 ಪೆಟ್ಟಿಗೆ ಮದ್ಯ ಹಾಗೂ 17 ಪೆಟ್ಟಿಗೆ ಬಿಯರ್ ಸಂಗ್ರಹಣೆ ಮಾಡಿದ್ದು ಕಂಡು ಬಂದಿರುತ್ತದೆ. ಇದು ಒಟ್ಟಾರೆ ನೋಡಿದಾಗ ಮದ್ಯ 423.280 ಹಾಗೂ ಬಿಯರ್ 133.320 ಲೀಟರ್ ಇತ್ತು. ಇವೆಲ್ಲವುಗಳ ಮೊತ್ತ ಅಂದಾಜು 3.5 ಲಕ್ಷ ಮೀರ್ತಾ ಇದೆ. ಇನ್ನೂ ನಾವು ಅದ್ರ ಬಗ್ಗೆ ತನಿಖೆ ಕೈಗೊಳ್ತಾ ಇದ್ದೀವಿ. ಆಮೇಲೆ ಆರೋಪಿಯನ್ನು ಕೂಡ ಈಗ ನಾವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ನ್ಯಾಯಾಂಗ ವಶಕ್ಕೆ ಒಪ್ಪಿಸ್ತಾ ಇದ್ದೀವಿ. ಈ ರೀತಿ ಇದು ಬಂದಿರೋ ಮಾಹಿತಿ ಪ್ರಕಾರ ನಮ್ಮ ಎಲ್ಲ ಅಬಕಾರಿ ಸಿಬ್ಬಂದಿಯವರು ಈ ಕಾರ್ಯಾಚರಣೆ ನಡೆಸಿದ್ದೇವೆ. ಇನ್ನೂ ಈ ರೀತಿ ಅಕ್ರಮವಾಗಿ ಸಂಗ್ರಹಣೆ ಮಾಡಿರುವಂಥ ಮಾಹಿತಿಗಳು ನಮಗೆ ಲಭ್ಯವಾಗಿವೆ. ಅದರ ಪ್ರಕಾರ ನಮ್ಮ ಈ ತಾಲೂಕಿನ ಎಲ್ಲ ಸಿಬ್ಬಂದಿ ತಗೊಂಡ್ಬಿಟ್ಟು ನಾವು ಹಂತ ಹಂತವಾಗಿ ಆ ರೀತಿ ಯಾರು ಸಂಗ್ರಹಣೆ ಮಾಡಿದ್ದಾರೆ ಅವರ ಕೂಲಂಕುಷ ಒಂದು ಮಾಹಿತಿಯನ್ನು ಸಂಗ್ರಹಿಸಿಬಿಟ್ಟು ಅವ್ರ ಮೇಲೆ ನಾವು ಕಟ್ಟುನಿಟ್ಟಾಗಿ ಕ್ರಮ ತೆಗೆದುಕೊಂಡು ಅವ್ರ ಮೇಲೆ ದಾಳಿ ಮಾಡಿಬಿಟ್ಟು ಎಲ್ಲ ಒಂದು ಅಕ್ರಮ ಮದ್ಯನ ವಶಪಡಿಸ್ಕೊಳ್ತೀವಿ. ಸರ್ಕಾರ ಏನು ನಮಗೊಂದು ನಿಯೋಜನೆ ಮಾಡಿದೆ ಕರ್ತವ್ಯಕ್ಕೆ, ಚುನಾವಣಾ ಕರ್ತವ್ಯಕ್ಕೆ, ಈ ಕರ್ತವ್ಯನ ನಾವು ಚಾಚು ತಪ್ಪದೆ ಒಳ್ಳೆಯ ಒಂದು ನಿರ್ದಿಷ್ಟ ಗುರಿಯೊಂದಿಗೆ ನಾವು ಸರ್ಕಾರಕ್ಕೆ ಇದರ ವರ್ಕ್ ಒಳ್ಳೆಯ ರೀತಿ ಕೆಲಸ ಮಾಡಿ ತೋರಿಸ್ತೀವಿ. ನಮ್ಮ ಇಲಾಖೆಗೆ ಏನು ವಹಿಸ್ಕೊಟ್ಟಿದೆ ಜವಾಬ್ದಾರಿ ಅದನ್ನು ಬಿಲ್ಕುಲ್ ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದೀವಿ, ಇನ್ನೂ ಮಾಡ್ತೀವಿ. ಇನ್ನೂ ಈ ರೀತಿ ಸಮಾಜಘಾತಕ ಶಕ್ತಿಗಳ ವಿರುದ್ಧ ನಾವು ಕಟ್ಟುನಿಟ್ಟಿನ ಕ್ರಮ ತಗೊಂಡು ಎಲ್ಲೆಲ್ಲಿ ಅಕ್ರಮವಾಗಿ ಈ ರೀತಿ ಸಂಗ್ರಹಣೆ ಮಾಡಿದರೆ ಅವರೆಲ್ಲವನ್ನು ಪತ್ತೆ ಹಚ್ಚಿ ಅವ್ರಿಗೆ ಬಂಧಿಸ್ತೀವಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.